ಅಲಸಂದಿ ಬೇಳೆಯಿಂದ ವಡ ಮಾಡ್ತಾರೆ, ಆದ್ರೆ alasandi shandige ಯಾವಾಗಾರ ಟೇಸ್ಟ್ ನೋಡಿರೇನು? ಈ ಶಾಂಡ್ಗೆ ಉತ್ತರ ಕರ್ನಾಟಕದ ಸೈಡ ಭಾಳ ಮಾಡ್ತಾರೆ. ಇವತ್ತಿನ ವಿಡಿಯೋದಾಗ alasandi shandige ಮಾಡೋದು ಹೆಂಗೆ ಅಂತ ಹೇಳ್ತೇನೆ ನಾನು. ಒಂದು ಸಾರಿ ಮಾಡಿದ್ರೆ ವರ್ಷ ಪೂರ್ತಿ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು ನೋಡ್ರಿ. ಈ ಶಾಂಡ್ಗಿ ಡೀಪ್ ಫ್ರೈಡ್ ಅಲ್ಲ, ಜಸ್ಟ್ ಶಾಲೋ ಫ್ರೈ ಮಾಡ್ಕೊಂಡು ತಿನ್ಬೇಕು. ಟೇಸ್ಟ್ ಮಾತ್ರ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ alasandi shandige ಪಳ್ಳಾಗಬೇಕು, ಟೇಸ್ಟ್ ಆಗಬೇಕು ಅಂತಂದ್ರೆ ಭಾಳಷ್ಟು ಟಿಪ್ಸ್ನ ಶೇರ್ ಮಾಡೀನಿ. ಅಲಸಂದಿ ಶಾಂಡ್ಗಿದ ಅಗ್ದಿ ಈಸಿ ರೆಸಿಪಿ ಇದು. ಈಗ ನಾನು 2 kg ಅಷ್ಟು ಅಲಸಂದಿ ಬೇಳೆ ತೊಗೊಂಡೀನಿ. ಜವಾರಿನ ಅಲಸಂದಿ ಬೇಳೆ ತಗೋರಿ, ಅಂದ್ರೆ ಶಾಂಡ್ಗಿ ಭಾಳ ಚಲೋ ಟೇಸ್ಟ್ ಅನ್ನಿಸ್ತಾವ. ಕಿರಾಣಿ ಸ್ಟೋರ್ ಒಳಗೆ ಅಲಸಂದಿ ಬೇಳೆ ಅಗ್ದಿ ಈಸಿಲಿ ಅವೈಲೇಬಲ್ ಇರ್ತೈತ್ರಿ. ಆದ್ರೆ ಬ್ಯಾಳೆ ದೊಡ್ಡ ಇರಬಾರ್ದ್ರಿ, ಶಾಂಡ್ಗಿ ಅಷ್ಟೊಂದು ರುಚಿ ಬರೋದಿಲ್ಲ. ಶಾಂಡ್ಗಿ ಮಾಡಕ್ಕೆ ಸಣ್ಣ ಬೇಳೆ ಯೂಸ್ ಮಾಡಿರಿ. ನೀವು 1 kg ಅಥವಾ ಹಾಫ್ kg ಬೇಳೆಯಿಂದ ಶಾಂಡ್ಗಿ ಮಾಡಾಕತ್ತೀರಿ ಅಂತಂದ್ರೆ ಮನೆಯೊಳಗೆ ಒಂದು ರೌಂಡ್ ಬಿಸಿಲಿಗೆ ಒಣಗಿಸ್ಕೊಂಡು ಆಮೇಲೆ ಮಿಕ್ಸಿ ಒಳಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಬಿಡ್ರಿ. ನಾನು 2 kg ಬೇಳೆ ತೊಗೊಂಡೇನಲ್ಲ, ಮಿಕ್ಸಿ ಒಳಗೆ ಹಿಟ್ಟು ಮಾಡ್ಕೊಳಕ್ಕಾಗಲ್ಲ, ನಾನು ಗಿರಣಿ ಒಳಗೆ ಬಿಸಿಸ್ತೇನೆ. ಇದನ್ನು ಪೂರ ಒಂದಿನ ಬಿಸಿಲೊಳಗೆ ಒಣಗಿಸಿ ಆಮೇಲೆ ಗಿರಣಿಗೆ ಹಾಕಿಸ್ತೀನಿ, ಅಂದ್ರೆ ಫೈನಾಗೆ ಪೌಡ್ರಾಗಿ ಬರ್ತೈತಿ. ಈ alasandi shandige ಪಳ್ಳು ಬರ್ಬೇಕಂತಂದ್ರೆ ಹಿಟ್ಟು ಭಾಳ ಹೊತ್ತಿನವರೆಗೂ ಉಡಿಬೇಕಾಗ್ತೈತಿ. ನಾನು ಈ ಥರ ಪಾತ್ರೆ ಯೂಸ್ ಮಾಡಾಕತ್ತೇನೆ ರೀ. ಇವತ್ತು ನಾನು ಅಲಸಂದಿ ಶಾಂಡ್ಗಿನ ಇಂಥ ಫುಡ್ ಪ್ರೊಸೆಸರ್ ಒಳಗೆ ಉಡಿತೀನಿ, ಕೈಯಿಂದ ಉಡಿಯಲ್ಲ. ನೀವು ಕೈಯಿಂದ ಉಡಿತೀರಿ ಅಂತಂದ್ರೆ ಇಂಥದ್ದು ಅಗಲೊಂದೊಂದು ಪರಾತ್ ತಗೋರಿ, ಅಂದ್ರೆ ಉಡಿಯಾಕೆ ಈಸಿ ಅನ್ನಿಸ್ತೈತಿ. ಈಗ ನಾನು 4 ಕಪ್ನಷ್ಟು ಅಲಸಂದಿದ್ದ ಹಿಟ್ಟು ಹಾಕ್ಕೊಳಕತ್ತೀನಿ. ಆಮೇಲೆ ಗಿರಣಿಗೆ ಇವತ್ತು ನೀವು ಹಿಟ್ಟು ಹಾಕ್ಸಿರಿ ಅಂತಂದ್ರೆ ನಾಳೆ ನಾಡ್ದು ಅಚ್ಚಿ ನಾಡ್ದು 3 ದಿನದೊಳಗೆ ನೀವು ಹಿಟ್ಟು ಖಾಲಿ ಮಾಡ್ಬೇಕು. ಹಿಟ್ಟು ಹಾಕಿಸಿ 15 ದಿನ 20 ದಿನ ಬಿಟ್ಟು ಆಮೇಲೆ ಶಾಂಡ್ಗಿ ಮಾಡ್ತೀರಿ ಅಂದ್ರೆ ಅಷ್ಟೊಂದು ಪರ್ಫೆಕ್ಟೂ ಆಗೋಲ್ಲ, ಪಳ್ಳೂ ಬರೋದಿಲ್ಲ ರೀ ಅವ. ಈಗ ಈ ಹಿಟ್ಟಿಗೆ 2 ಸ್ಪೂನಷ್ಟು ಉಪ್ಪು, ಒಂದು ಸ್ವಲ್ಪ ಇಂಗು, ಆಮೇಲೆ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ ಹಾಕೊಳತ್ತೀನಿ. ಸೋಡಾನು ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ. ಇವನ್ನೆಲ್ಲ ಹಾಕಿಂದ ಡ್ರೈ ಮಿಕ್ಸ್ ಮಾಡ್ಕೋಬೇಕಾ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಹಿಟ್ಟು ಕಲಸ್ಕೊಂಬಿಡ್ಬೇಕ್ರಿ. ಹಿಟ್ಟು ಕಲಸಿ ಆಗಿಂದ ನಿಮಗೆ ಇದ್ರ ಕನ್ಸಿಸ್ಟೆನ್ಸಿ ತೋರಿಸ್ತಾನೆ ನಾನು ಹೆಂಗಿರ್ತೈತಿ ಅಂತಂದು. ಒಮ್ಮೆ ಭಾಳಷ್ಟು ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕಾ. ಆಮೇಲೆ ಫಿಂಗರ್ ಟಿಪ್ಸ್ಲೇನ ಈ ಹಿಟ್ಟು ಕಲಿಸ್ಬೇಕ್ರಿ. ಅಂದ್ರೆ ಚಪಾತಿ ಹಿಟ್ಟು ನಾದ್ತೇವಲ್ಲ ಆ ಥರ ನಾದಕ್ಕೆ ಹೋಗ್ಬೇಡ್ರಿ. ನಾನು ಇದೇ ಕಪ್ಲೇನ ಹಿಟ್ಟು ತೊಗೊಂಡಿದ್ದೆ ಅಲ್ಲ, ಸೊ ನನಗೆ 1.5 ಕಪ್ನಷ್ಟು ನೀರು ಹಿಡ್ದೈತಿ. ಒಂಚೂರು ಲೈಟಾಗೇನ ಗಟ್ಟಿ ಇರ್ಬೇಕ್ರಿ ಇದು. ನೀವು ಕೈಯಿಂದನ ಈ ಹಿಟ್ಟನ್ನ ಉಡಿಯಾಕತ್ತೀರಿ ಇವತ್ತಂತಂದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕೋಂತ ಉಡಿಯಾಕೆ ಸ್ಟಾರ್ಟ್ ಮಾಡಿಬಿಡ್ಬೇಕು. ಅಂದ್ರೆ ಪರಾತ ಆದ್ರೆ ನಿಮಗೆ ಉಡಿಯಾಕೆ ಅಗ್ದಿ ಈಸಿ ಅನಿಸ್ತೈತಿ. ಈ ಥರ ಆಗಲ್ಲ ಅಂತ ಪಾತ್ರೆ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ಕೈಲಿಂದ ಉಡಿಯುವಾಗ ಒಂದು ಸ್ವಲ್ಪ ಗಂಟಿರ್ಲಾರ್ದಂಗೆ ಈ ಹಿಟ್ಟು ಕಲ್ಸ್ಕೋಬೇಕ್ರಿ. ಹೆಂಗೆ ಉಡಿತೇವಲ್ಲ ಹಂಗೆ ಈ ಹಿಟ್ಟು ಕಲರು ಚೇಂಜ್ ಆಗ್ತೈತಿ, ಅಷ್ಟು ಹಗರ್ ಬರ್ತೈತಿ ರೀ. ಆಮೇಲೆ ಸೈಜ್ ಒಳಗೂ ಡಬಲ್ ಇರ್ತೈತಿ. ಈ ಹಿಟ್ಟನ್ನ ತೊಗೊಂಡು ಒಂದು ಸ್ವಲ್ಪ ನೀರಾಗ ಹಾಕಿ ಟೆಸ್ಟ್ ಮಾಡಿದ್ರೆ ಇಮಿಡಿಯೇಟ್ ಕೆಳಗೆ ಕುಂತು ಬಿಡ್ತೈತಿ ರೀ. ಅಂದ್ರೆ ಹಿಟ್ಟು ಹದ ಬಂದಿಲ್ಲ ಅಂದಂಗೆ. ಹಿಟ್ಟು ಪೂರ್ತಿ ಉಡ್ದಾಗಿಂದ ಒಂದು ರೌಂಡ್ ನೀರಾಗ ಹಾಕಿ ನೋಡ್ರಿ, ಮ್ಯಾಲೆ ತೇಲ್ತಿರ್ತೈತೆ ಅದು ಹಿಟ್ಟು. ಅಲ್ಲಿವರೆಗೂ ನೀವು ಹಿಟ್ಟನ್ನ ಉಡಿಬೇಕಾಗ್ತೈತಿ. ಈಗ ನಾನು ಫುಡ್ ಪ್ರೊಸೆಸರ್ ಒಳಗೆ ಇದನ್ನು ಸೆಟ್ ಮಾಡ್ಕೋತೀನಿ. ಈ ಫುಡ್ ಪ್ರೊಸೆಸರ್ ಒಳಗೆ ಎಲ್ಲ ಥರದ ಹಿಟ್ಟನ್ನು ನಾದ್ಕೋಬೋದು ರೀ. ನಾನು ಹೆಚ್ಚಾಗಿ ಚಪಾತಿ ಹಿಟ್ಟು, ಜೋಳದ ವಡೆ ಅಥವಾ ತಾಲಿಪಟ್ಟಿ ಹಿಟ್ಟು ಮಾಡ್ಕೊಂಡಿರ್ತೀನಿ. ಇದ್ರೊಳಗನ ಬೀಟರ್ ಆಪ್ಷನೂ ಐತಿ. ಆಮೇಲೆ ಎಲ್ಲ ಥರದ ವೆಜಿಟೇಬಲ್ಸ್ನ ಗ್ರೇಟ್ ಮಾಡ್ಬೋದು ನೋಡ್ರಿ ಇದ್ರೊಳಗೆ. ನಾನು ಈ ಶಾಂಡ್ಗಿ ಹಿಟ್ಟನ್ನ ಫಸ್ಟ್ 3 to 4 speed ಒಳಗೆ ಸೆಟ್ ಮಾಡ್ಕೊಂಡೆ, ಅಂದ್ರೆ ಒಂಚೂರು ಸ್ಲೋ ಇರ್ತೈತಿ. ಆಮೇಲೆ ಒಂದು 10 ನಿಮಿಷ ಆಗಿಂದ 5 to 6ವರೆಗೂ ನಾವು ಬರ್ಬೋದು. ಅಂದ್ರೆ 5 to 6 ಅಂದ್ರೆ ಈ ಥರ ಸ್ಪೀಡಾಗಿ ಬೀಟ್ ಮಾಡ್ತೈತಿ ಇದು. ಹಿಂಗೆ ಮಾಡೋದ್ರಿಂದ ಅಂತ್ರಿ ಹಿಟ್ಟು ಭಾರಿ ಬೇಗ ಹದ ಬರ್ತೈತಿ. ಈ ಶಾಂಡ್ಗಿಗೆ ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಇವೆಲ್ಲನೂ ಸೇರಿ ಪೇಸ್ಟ್ ಮಾಡಿ ಹಾಕ್ಬೇಕ್ರಿ. ಆದ್ರೆ ಫ್ರೆಶ್ ಆಗಿ ಅವಾಗನ ಮಾಡಿ ಹಾಕ್ಬೇಕು ಪೇಸ್ಟ್. ನೀವು ಹಿಂದಿನ ದಿನ ಪೇಸ್ಟ್ ಮಾಡಿ ನೆಕ್ಸ್ಟ್ ಡೇ ಶಾಂಡ್ಗಿ ಮಾಡೋ ಮುಂದೆ ಹಾಕಿದ್ರೆ ಅಷ್ಟು ಕರೆಕ್ಟ್ ಟೇಸ್ಟ್ ಬರಲ್ಲ. ನಾನು ಫ್ರೆಶ್ ಆಗಿನೇ ಮಾಡ್ಕೊಳಕತ್ತೀನಿ. ನಾನು ಒಂದಿಷ್ಟು ಬೆಳ್ಳುಳ್ಳಿ ಸಿಪ್ಪಿ ಸುಲ್ಕೊಂಡೆ, ಆಮೇಲೆ ಒಂದಿಷ್ಟು ಶುಂಠಿನೂ ತೊಗೊಳಕತ್ತೀನಿ ರೀ. ನಿಮಗೆ ತೋರಿಸ್ತೇನೆ ನಾನು 4 ಕಪ್ ಹಿಟ್ಟು ತೊಗೊಂಡೇನಲ್ಲ, ನಾನು ಎಷ್ಟೆಷ್ಟು ಹಾಕ್ಬೇಕಂತ ತೋರಿಸ್ತೀನಿ. ಆದ್ರೆ ಈ ಶಾಂಡ್ಗಿಗೆ ಕೊತ್ತಂಬರಿ ಕರಿಬೇವು ಭಾಳಷ್ಟು ಹಾಕಿದ್ರೆ ಶಾಂಡ್ಗಿ ಬೇಗ ಹುಳ ಹತ್ತೋ ಚಾನ್ಸಸ್ ಇರ್ತೈತಿ. ಕೊತ್ತಂಬರಿ ಕರಿಬೇವು ಒಂದು ಸ್ವಲ್ಪ ಹಾಕಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋಬೋದು. ನಾನೀಗ 4 ಕಪ್ ಹಿಟ್ಟು ತೊಗೊಂಡೇನಲ್ಲ, 10ರಿಂದ 12 ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ. ಅಗದಿ ಖಾರದ ಮೆಣಸಿನ್ಕಾಯಿನ ಯೂಸ್ ಮಾಡಿರಿ. ಆಮೇಲೆ ಇಷ್ಟು ಬೆಳ್ಳುಳ್ಳಿ ಮತ್ತು ಶುಂಠಿ 1 ಇಂಚಿನಷ್ಟು ಐತಿದೆ. ಇವೆಲ್ಲನೂ ಫಸ್ಟ್ ಹಂಗೆ ಮಿಕ್ಸಿ ಮಾಡ್ಕೋಬೇಕ್ರಿ. ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಆಲ್ರೆಡಿ ನೀರು ಹಾಕಿನೇ ಹಿಟ್ಟು ಮಿಕ್ಸ್ ಮಾಡಕ್ಕೆ ಇಟ್ಟಿರ್ತೇವಲ್ಲ, ಹಿಟ್ಟು ಅಗದಿ ತೆಳ್ಳಗಾಗಿಬಿಡ್ತದೆ ಅದು. ಸೊ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕ್ಬೇಕಾಗ್ತೈತಿ. ಹಿಟ್ಟು ಪೂರ್ತಿ ಮಿಕ್ಸ್ ಮಾಡಿ ಆಗಿಂದ ನಿಮಗೆ ತೋರಿಸ್ತೇನೆ ನಾನು ಯಾವ ಹದ ಇರ್ತೈತೆ ಅಂತಂದು. ಈಗ ಇವೆಲ್ಲ ಮಿಕ್ಸಿ ಒಳಗೆ ಹಾಕಿನ ನಾನು 1 ಸ್ಪೂನಷ್ಟು ಜೀರಿಗೆ ಹಾಕ್ಕೊಳಕತ್ತೀನಿ. ಇವೆಲ್ಲನೂ ಫಸ್ಟ್ ಹಂಗೆ ಜಸ್ಟ್ ಮಿಕ್ಸಿ ಮಾಡ್ಕೋತೀನಿ. ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅಗದಿ ಸಣ್ಣಗೆ ಪೇಸ್ಟ್ ಮಾಡ್ಕೋತೀನಿ ರೀ. ಈ ಶಾಂಡ್ಗಿಗೆ ಒಂದು ಸ್ವಲ್ಪ ಖಾರ, ಶುಂಠಿ ಬೆಳ್ಳುಳ್ಳಿ ಜಾಸ್ತಿ ಇರ್ಬೇಕು, ಅಂದ್ರೆ ಫ್ಲೇವರ್ ಚಲೋ ಬರ್ತೈತಿ, ಶಾಂಡ್ಗಿ ಖಾರ ಖಾರ ಆಗ್ತವೆ. ಆಮೇಲೆ ಈ ಹಿಟ್ಟನ್ನ ನೀವು ಕೈಯಿಂದ ಉಡಿಯಾಕತ್ತೀರಿ ಅಂತಂದ್ರೆ ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಫಸ್ಟ್ ಮಾಡಿ ಇಟ್ಕೊಂಡು ಆಮೇಲೆ ಉಡಿಯೋಕೆ ಸ್ಟಾರ್ಟ್ ಮಾಡಿರಿ. ಯಾಕಂದ್ರೆ ಶಾಂಡ್ಗಿ ಹಿಟ್ಟು ಫಸ್ಟ್ ಉಡ್ದು ಆಗಿಂದನ ಇವೆಲ್ಲ ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡಿಸ್ಬೇಕಾಗ್ತೈತಿ. ಅದನ್ನು ರೆಡಿ ಇಟ್ಕೊಂಡು ಆಮೇಲೆ ನೀವು ಉಡಿಯೋಕೆ ಸ್ಟಾರ್ಟ್ ಮಾಡಿರಿ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ನಾನು ಈ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ರುಬ್ಕೊಂಡೆ. ಇದ್ರ ಕನ್ಸಿಸ್ಟೆನ್ಸಿ ನೋಡ್ರಿ ಹಿಂಗೆ ಇರ್ಬೇಕು, ಇಷ್ಟ ಸಣ್ಣಗೆ ರುಬ್ಕೋಬೇಕಾಗ್ತೈತಿ. ಇಲ್ಲ ಅಂತಂದ್ರೆ ಶಾಂಡ್ಗಿ ಅಷ್ಟೊಂದು ಪರ್ಫೆಕ್ಟಾಗಿ ಶೇಪ್ ಬರಲ್ಲ ಅವ. ಈಗ ಹಿಟ್ಟೆಲ್ಲ ಉಡ್ದಿರ್ತೈತಲ್ಲ, ಉಡ್ದು ಆಗಿಂದ ಇದನ್ನು ಕೂಡಿಸ್ಕೋಬೇಕಾಗ್ತೈತಿ. ಮೊದಲ ಈ ಪೇಸ್ಟ್ ಹಾಕ್ಕೊಂಡು ನೀವು ಹಿಟ್ಟು ಉಡಿಯಾಕೆ ಇಡಬೇಡ್ರಿ, ಅಂದ್ರೆ ಚಲೋ ತಂಗೆ ಹದ ಬರಲ್ಲ, ಹಿಟ್ಟು ಪಳ್ಳಾಗಲ್ಲ. ನೋಡ್ರಿ ಇದು ಹಿಟ್ಟು ಸೈಜ್ ಒಳಗೆ ಡಬಲ್ ಆಗೈತಿ. ಹೆಂಗೆ ಉಡಿತೀವಲ್ಲ ಹಂಗೆ ಕಲರ್ ನೋಡ್ರಿ ಹೆಂಗೆ ಚೇಂಜ್ ಆಗೈತಿ. ಇದು ಆಗೆಲ್ಲ ಒಂಚೂರು ಲೈಟ್ ಬ್ರೌನಿಶ್ ಇತ್ತು, ಈಗ ಟೋಟಲ್ ವೈಟ್ ಬಂದೈತೆ ಕಲರ. ಆಮೇಲೆ ಹಿಟ್ಟು ನೋಡ್ರಿ ಬೆಣ್ಣೆ ಆದಂಗೆ ಆಗೈತಿ. ಹಿಂಗೆ ಸ್ಪಾಂಜಿ ಸ್ಪಾಂಜಿ ಇರ್ಬೇಕ್ರಿ ಇದು ಹಿಟ್ಟು, ಅಂದ್ರನ ಶಾಂಡ್ಗಿ ಅಗ್ದಿ ಪಳ್ಳಗ ಬರ್ತಾವ. ನೋಡ್ರಿ ಶಾಂಡ್ಗಿ ಹಿಟ್ಟು ಹೆಂಗೆ ಹದ ಬಂದೈತಿ. ಈ ಹಿಟ್ಟು ಹೆಂಗೆ ಉಡಿತೇವಲ್ಲ ಹಂಗೆ ಇದ್ರೊಳಗೆ ಏರ್ ಫಾರ್ಮೇಷನ್ ಆಗ್ತೈತಿ, ಹಿಟ್ಟು ಪಳ್ಳಾಗೆ ಆಗ್ತೈತಿ. ನೀವು ಕೈಯಿಂದ ಉಡಿಯತ್ತೀರಿ ಅಂತಂದ್ರೂ ಈ ಹದ ಬರೋವರೆಗೂ ಉಡಿಬೇಕ್ರಿ, ಅಂದ್ರನೇ ಶಾಂಡ್ಗಿ ಪಳ್ಳಾಗ್ತಾವೆ, ಇಲ್ಲಂದ್ರೆ ಶಾಂಡ್ಗಿ ಗಟ್ಟಿ ಆಗಿಬಿಡ್ತಾವ. ನೋಡ್ರಿ ಒಂದು ಸ್ವಲ್ಪ ಹಿಟ್ಟನ್ನು ನಾನು ನೀರೊಳಗೆ ಹಾಕಿದ ಕೂಡಲೇ ಹಿಟ್ಟು ನೀರೊಳಗೆ ತೇಲಾಕತೈತಿ. ಇಲ್ಲಿವರೆಗೂ ನೀವು ಉಡಿಬೇಕಾಗ್ತೈತಿ. ಸೊ ಈಗ ನಾನು ಈ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಕೂಡಿಸ್ಕೊಳಕತ್ತೀನಿ. ಎಲ್ಲ ಒಮ್ಮೆ ಕೂಡಿಸ್ಕೊಳ್ಳಲ್ಲ, ಸ್ವಲ್ಪ ಸ್ವಲ್ಪ ಕೂಡಿಸ್ಕೊಂತ ಮತ್ತೆ ಉಡಿಬೇಕ್ರಿ ಇದನ್ನ ಹಿಟ್ಟು. ಅಂದ್ರೆ ನಾನು ಫುಡ್ ಪ್ರೊಸೆಸರ್ ಒಳಗೆ ಉಡ್ದಿದ್ದೆಲ್ಲ ಟೈಮ್ ಹಚ್ಚಿ 20ರಿಂದ 25 ನಿಮಿಷ ತೊಗೊಂತ ನನಗೆ. ನೀವು ಕೈಯಿಂದ ಉಡಿಯಕತ್ತೀರಿ ಅಂತಂದ್ರೆ ಜಾಸ್ತಿ ಟೈಮ್ ಹಿಡಿಬೋದು. ಈಗ ಈ ಮಸಾಲೆ ಕೂಡಿಸ್ಕೊಂಡು ಆಗಿಂದನೂ ಒಂದು 10 to 15 minutes continue ಆಗಿ ಉಡಿಬೇಕ್ರಿ, ಅಂದ್ರೆ ಹಿಟ್ಟು ಇನ್ನೂ ಚಲೋ ಹದ ಬರ್ತೈತಿ, ಶಾಂಡ್ಗಿ ಅಗ್ದಿ ಪಳ್ಳಾಗ್ತವ. ಈ ಮಸಾಲೆ ಕೂಡಿಸ್ಕೊಂಡು ಆಗಿಂದ ಹೈ ಸ್ಪೀಡ್ ಒಳಗೆ ಕಂಟಿನ್ಯೂ ಆಗಿ 10 to 15 minutes mix ಮಾಡ್ಕೊಂಡೇರಿ. ಪೂರ್ತಿ ಹಿಟ್ಟು ರೆಡಿ ಆಗಿಂದ ಒಮ್ಮೆ ಟೇಸ್ಟ್ ನೋಡ್ರಿ. ಈ ಹಿಟ್ಟಿನ ಹದ ಹೆಂಗಿರ್ಬೇಕಂತಂದ್ರೆ ಟೇಸ್ಟ್ ನೋಡಿದ ಕೂಡಲೇ ಉಪ್ಪು ಮತ್ತು ಖಾರ ಜಾಸ್ತಿ ಅನ್ನಿಸ್ಬೇಕು. ಜಾಸ್ತಿ ಅಂದ್ರೆ ಪೂರ್ತಿ ಭಾಳಲ್ಲ, ಉಪ್ಪು ಖಾರ ಜಾಸ್ತಿ ಅನಿಸ್ತಂತಂದ್ರೆ ಈ ಶಾಂಡ್ಗಿ ಬಿಸಿಲಿಗೆ ಒಣಗಿಂದ ಕರೆಕ್ಟ್ ಟೇಸ್ಟ್ ಬರ್ತೈತಿ. ನೀವು ಉಪ್ಪು ಖಾರ ಕಡಿಮೆ ಹಾಕಿದ್ರಿ ಅಂತಂದ್ರೆ ಬಿಸಿಲಿಗೆ ಒಣಗಿದ ಕೂಡಲೇ ಸಪ್ಪು ಅನ್ನಿಸ್ತಾವ್ರಿ ಶಾಂಡ್ಗಿ. ಸೊ ನೋಡಿರಿ ಇದ್ರದ್ದು ಹದ ಹೆಂಗೈತಿ. ಈಗ ಈ ಹಿಟ್ಟು ಶಾಂಡ್ಗಿ ಇಡಕ್ಕೆ ರೆಡಿ ಆಗೈತಿ. ನೀವು ನೋಡ್ಬೋದು ಈ ಹಿಟ್ಟೊಳಗೆ ಎಷ್ಟು ಚಲೋ ಏರ್ ಫಾರ್ಮೇಷನ್ ಆಗೈತಿ. ಆಮೇಲೆ ಕನ್ಸಿಸ್ಟೆನ್ಸಿ ಹಿಂಗೆ ಇರ್ಬೇಕ್ರಿ ಇದು, ಇದಕ್ಕಿಂತ ಜಾಸ್ತಿ ಗಟ್ಟಿನೂ ಆಗಬಾರ್ದು, ಭಾಳ ತೆಳ್ಳಗೂ ಆಗಬಾರ್ದು ಹಿಟ್ಟು. ಅಂದ್ರೆ ಶಾಂಡ್ಗಿ ಇಡಾಕ ಕರೆಕ್ಟ್ ಆಗ್ತೈತಿ. ಈ ಹಿಟ್ಟು ಪೂರ್ತಿ ರೆಡಿ ಆಗಿಂದ ನಾನೊಮ್ಮೆ ಟೇಸ್ಟ್ ನೋಡಿದೆ ರೀ. ಇದಕ್ಕೆ ಉಪ್ಪು ಒಂದು ಸ್ವಲ್ಪ ಕಡಿಮೆ ಅನ್ಸಾಕತ್ತಿತ್ತು. ನಾನು ಒಂದು 2 ಸ್ಪೂನಷ್ಟು ಎಕ್ಸ್ಟ್ರಾ ಉಪ್ಪು ಹಾಕ್ಕೊಂಡೆ. ಅಂದ್ರೆ ನಾನು ಇವತ್ತು ಯೂಸ್ ಮಾಡಿದ ಸ್ಪೂನ್ ಅಗದಿ ಸಣ್ಣದೈತ್ರಿ, ಹಿಂಗಾಗಿ 2 ಸ್ಪೂನ್ ಉಪ್ಪು ಹಾಕ್ಕೊಂಡೀನಿ. ಉಪ್ಪು ಹಾಕ್ಕೊಂಡು ಇನ್ನೊಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡಿರಿ. ಅಂದ್ರೆ ಉಪ್ಪು ಮ್ಯಾಲೆ ಹಾಕ್ಕೊಂಡಿರ್ತೈತಲ್ಲ, ಚಲೋ ತಂಗಿ ಇನ್ನೊಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು. ಈಗ ಈ ಹಿಟ್ಟು ಶಾಂಡ್ಗಿ ಹಾಕಕ್ಕೆ ರೆಡಿ ಆಗೈತಿ. ನಿಮ್ಗೆ ಇವತ್ತು ಶಾಂಡ್ಗಿ ಹಾಕೋದು ಒಂದು ಈಸಿ ಮೆಥಡ್ ಹೇಳ್ತೀನಿ. ನಾನು ಈ ಥರ ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡತ್ತೇನೆ ರೀ ಶಾಂಡ್ಗಿ ಹಾಕಕ್ಕೆ. ಇವ ಸಾರಿ ಫಾಲ್ ಬರ್ತಾವಲ್ಲ ಅದ್ರ ಕವರ್ ಇವ. ಇದ್ರೊಳಗೆ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ನಾನು ಹಿಟ್ಟು ಹಾಕೋತೇನೆ. 4 ಕಪ್ನಷ್ಟು ಒಣ ಹಿಟ್ಟು ತೊಗೊಂಡಿದ್ದೆ ಅಲ್ಲ, ಸೊ ನನಗೆ 3 ಪ್ಯಾಕೆಟ್ ಶಾಂಡ್ಗಿ ಹಿಟ್ಟು ರೆಡಿ ಆಗೈತೆ ರೀ. ಈ ಹಿಟ್ಟು ಅಷ್ಟೂ ಎಷ್ಟು ಪ್ಯಾಕೆಟ್ ಹಿಡಿತಾವಲ್ಲ ಅಷ್ಟು ಪ್ಯಾಕೆಟ್ ಹಾಕಿ ಒಮ್ಮೆ ರೆಡಿ ಇಟ್ಕೋಬೇಕು. ಆಮೇಲೆ ಶಾಂಡ್ಗಿ ಮಾಡೋಕೆ ಸ್ಟಾರ್ಟ್ ಮಾಡ್ಬೋದು. ಈ ಪ್ಯಾಕೆಟಿಗೆ ಏನೈತಲ್ಲ ಮೇಲೆ ಟೈಟಾಗಿ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬೇಕ್ರಿ, ಇಲ್ಲಾಂದ್ರೆ ಹಿಟ್ಟೆಲ್ಲ ಹೊರಗೆ ಬರೋ ಚಾನ್ಸಸ್ ಇರ್ತೈತಿ. ಆದಷ್ಟು ಈ ಶಾಂಡ್ಗಿನ ಬೆಳಗ್ಗೆ 8 ಗಂಟೆಯಿಂದ ಇಡೋಕೆ ಸ್ಟಾರ್ಟ್ ಮಾಡಿರಿ. ಅಂದ್ರೆ 10 ಗಂಟೆವರೆಗೂ ಶಾಂಡ್ಗಿ ಇಡೋದೆಲ್ಲ ಮುಗಿದು ಬಿಡ್ತೈತಿ. ಚುರುಕು ಬಿಸಿಲಿದ್ದಾಗ ಶಾಂಡ್ಗಿ ಒಣಗ್ತಾವ, ಬೇಗ ಒಣಗಿ ಬಿಡ್ತಾವ್ರಿ ಶಾಂಡ್ಗಿ. ನಾನು ಒಂದು ಬಟ್ಟೆ ಮೇಲೆ ಈ ಥರ ಪ್ಲಾಸ್ಟಿಕ್ ಕವರ್ ಹಾಸ್ಕೊಂಡೆ. ಈ ಶಾಂಡ್ಗಿ ನೋಡ್ರಿ ಒಟ್ಟ ಬಟ್ಟೆ ಮೇಲೆ ಇಡಕ್ಕೆ ಹೋಗ್ಬೇಡ್ರಿ, ಈ ಥರ ಪ್ಲಾಸ್ಟಿಕ್ ಕವರ್ ಮೇಲೇ ಇಡ್ಬೇಕು. ಅಂದ್ರೆ ಈಸಿಯಾಗಿ ಬಿಟ್ಕೋತಾವೆ ಒಣಗಿ ಆಗಿಂದ. ಶಾಂಡ್ಗಿ ಇಡಾಕ ಎಲ್ಲ ಸೆಟ್ ಆಗೈತಿ. ಈಗ ಈ ಪ್ಯಾಕೆಟದ ತುದಿ ಕಟ್ ಮಾಡ್ಕೊಂಡಿರಿ ನಾನು. ಒಮ್ಮೆ ಭಾಳಷ್ಟು ಕಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಕಟ್ ಮಾಡ್ಕೊಂಡು ಒಂದೆರಡು ಶಾಂಡ್ಗಿ ಇಟ್ಟು ನೋಡ್ರಿ. ಸೈಜ್ ಅದು ಎಲ್ಲ ಕರೆಕ್ಟಾಗಿ ಬರತೈತಿ ಅಂದ್ರೆ ಓಕೆ, ಇಲ್ಲಾಂದ್ರೆ ಇನ್ನೊಂಚೂರು ಎಕ್ಸ್ಟ್ರಾ ಕಟ್ ಮಾಡ್ಕೋಬೋದು. ನೋಡ್ರಿ ಈ ಥರ ಮೂಗು ಮೂಗು ಬರ್ಬೇಕ್ರಿ ಇವು ಶಾಂಡ್ಗಿ, ಅಂದ್ರನ ಅಲಸಂದಿ ಶಾಂಡ್ಗಿ ಅನ್ನಿಸ್ತವ. ಮೊದಲು ನಮ್ಮ ಅಜ್ಜಿಯವರೆಲ್ಲ ಅಲಸಂದಿ ಶಾಂಡ್ಗಿ ಮಾಡುವಾಗ ಈ ಥರ ಪ್ಯಾಕೆಟ್ನಾಗ ಹಾಕಿ ಮಾಡ್ತಿರ್ಕಿಲ್ರಿ, ಬಟ್ಲೆ ಇಡ್ತಿದ್ರು ಅವರು. ಅದಕ್ಕೆ ಇವಕ್ಕೆ ಬಟ್ ಶಾಂಡ್ಗಿ ಅಂತ ಹೇಳ್ತಾರೆ. ಈಗ ಮಾಡರ್ನ್ ಎಲ್ಲನೂ ತಲೆ ಉಪಯೋಗಿಸಿ ಈ ಥರ ಪ್ಯಾಕೆಟ್ ಒಳಗೆ ಹಾಕಿ ಶಾಂಡ್ಗಿ ಇಡ್ತೇವೆ ನಾವೆಲ್ಲ. ಈಗಂದ್ರೆ ಅಲಸಂದಿ ಶಾಂಡ್ಗಿ ರೆಡಿಮೇಡ್ ಸಿಗ್ತೈತ್ರಿ, ಯಾರೂ ಮನೆಯೊಳಗೆ ಶಾಂಡ್ಗಿ ಮಾಡೋ ವಿಚಾರ ಮಾಡಲ್ಲ, ರೆಡಿಮೇಡ್ ತಂದು ತಿಂದುಬಿಡ್ತಾರೆ. ಆದ್ರೆ ನಾವು ಸಣ್ಣವರಿದ್ದಾಗ ಸಮ್ಮರ್ ಹಾಲಿಡೇಸ್ ಒಳಗೆ ನಮ್ಗೆ TV ಅದು ಜಾಸ್ತಿ ಏನು ನೋಡ್ತಿರ್ಕಿಲ್ಲ ನಾವು. ಈ ಅಲಸಂದಿ ಶಾಂಡ್ಗಿ ಆಗಲಿ ಅಕ್ಕಿ ಶಾಂಡ್ಗಿ ಆಗಲಿ ಇವನ್ನ ಮಾಡ್ತಿದ್ವಿ, ನಮ್ಗೆ ಇವಾಗ ಟೈಮ್ ಪಾಸ್ ಅನ್ನಿಸ್ತಿದ್ದು ರೀ ಅವಾಗ. ನೀವು ಯಾವುದೇ ಶಾಂಡ್ಗಿ ಮಾಡ್ತೀರಂದ್ರೂ ಏಪ್ರಿಲ್ ಒಳಗೆ ಮಾಡ್ಬೇಕು ರೀ. ಏಪ್ರಿಲ್ ಎಂಡಿಗೆ ಮಳೆ ಸ್ಟಾರ್ಟ್ ಆಗಿಬಿಡ್ತೈತಿ, ಶಾಂಡ್ಗಿ ಕರೆಕ್ಟ್ ಒಣಗಲ್ಲ. ಈ ಶಾಂಡ್ಗಿದು ಹೆಂಗಿರ್ತೈತೆ ಅಂದ್ರೆ ಹಾಕಿದ ಕೂಡಲೇ 4-5 ಗಂಟೆವರೆಗೂ ಶಾಂಡ್ಗಿ ಚೊಕ್ಕ ಒಣಗ್ಬೇಕು ರೀ. ಅಂದ್ರೆ ಜಾಸ್ತಿ ದಿನ ಸ್ಟೋರ್ ಮಾಡಿ ಇಟ್ಕೋಬೋದು. ಇಲ್ಲಾಂದ್ರೆ ಶಾಂಡ್ಗಿ ಟೆಕ್ಸ್ಚರ್ ಕರೆಕ್ಟ್ ಬರಲ್ಲ, ಕಲರು ಕರೆಕ್ಟ್ ಬರಲ್ಲ ರೀ ಅದು.
ಈ ಪ್ಯಾಕೆಟ್ಲೆ ಹಾಕಿದೆ ಅಂತಂದು ನನಗೆ ಶಾಂಡ್ಗಿ 1.5 ತಾಸೊಳಗೆ ನಾನು ಅಷ್ಟು ಶಾಂಡ್ಗಿ ಮಾಡಿ ಮುಗಿಸಿದೆ. ಕೈಲಿಂದ ಹಾಕಕತ್ರ ಸಾಧ್ಯನೇ ಇಲ್ಲ. ಸೊ ಇದ ಈಸಿ ಅನ್ನಿಸ್ತ, ಅದಕ್ಕೆ ಪ್ಯಾಕೆಟಿಂದಾನ ಹಾಕಿ ತೋರ್ಸಾಕತ್ತೇನೆ ರೀ. ಮೊದ್ಲಂತ್ರಿ ನಮ್ಮ ಅಜ್ಜಿಗಳೆಲ್ಲ ಈ ಥರ ಬಟ್ಲೆನೇ ಇಡ್ತಿದ್ರು. ಇವಕ್ಕೆ ಬಟ್ ಶಾಂಡ್ಗಿ ಅಂತಲೇ ಹೇಳ್ತೇವೆ ನಾವು, ಇವಾಗೂ ಬಟ್ ಶಾಂಡ್ಗಿ ಅಂತಲೇ ಕರಿತೇವೆ ರೀ ಇವಕ್ಕೆ. ಆಮೇಲೆ ಈ ಶಾಂಡ್ಗಿ ಮಾಡುವಾಗ ಬಿಸಿಲು ಭಾಳ ಹತ್ತೈತಿ ಅಂತಂದ್ರೆ ನೆರಳಾಗ ಕುಂತ ಶಾಂಡ್ಗಿ ಮಾಡಿರಿ. ಎಲ್ಲ ಮುಗ್ದಿಂದ ಚೊಕ್ಕ ಬಿಸಿಲಾಗಿಟ್ಬಿಡ್ರಿ, ಚಲೋ ಒಣಗ್ತಾವೆ. ಈಗ ನಾನು 5 ಗಂಟೆ ಸುಮಾರು ಈ ಶಾಂಡ್ಗಿ ತೆಗಿಯಾಕತ್ತೀನಿ ನೋಡ್ರಿ. ಪ್ಲಾಸ್ಟಿಕ್ ಕವರ್ ಒಳಗೆ ಹಾಕಿದ್ರೆ ಶಾಂಡ್ಗಿ ಈಸಿಯಾಗಿ ಬಿಟ್ಕೊಂಡ್ಬಿಡ್ತಾವೆ. ಬಟ್ಟೆ ಮೇಲೆ ಹಾಕಿದ್ರಿ ಅಂತಂದ್ರೆ ಶಾಂಡ್ಗಿ ಅರ್ಧ ಅರ್ಧ ಮುರಿದು ಬಿಡ್ತಾವ್ರಿ, ಕರೆಕ್ಟಾಗಿ ಬಿಟ್ಕೊಳ್ಳಲ್ಲ. ನೋಡ್ರಿ ಎಷ್ಟು ಚಲೋ ಪಳ್ಳಾಗ್ಯಾವ ಶಾಂಡ್ಗಿ, ಮುರಿದ ಕೂಡಲೇ ಈಸಿಯಾಗಿ ಮುರಿಯತ್ತವ, ಅಷ್ಟು ಹಗುರಾಗ್ಯಾವ್ರಿ ಇವ. ಈ ಅಲಸಂದಿ ಶಾಂಡ್ಗಿನ ಒಂದೇ ದಿನ ಒಣಗಿಸಿ ಡಬ್ಬಿ ಒಳಗೆ ಸ್ಟೋರ್ ಮಾಡಿ ಇಡಕ್ಕೆ ಹೋಗ್ಬೇಡ್ರಿ. ಬೇರೆ ಯಾವುದಾದ್ರೂ ಪರಾತೊಳಗೆ ಹಾಕಿ ಇನ್ನೂ 2 ದಿನ ಚೊಕ್ಕ ಬಿಸಿಲೊಳಗೆ ಒಣಗಿಸಿ ಸ್ಟೋರ್ ಮಾಡಿ ಇಡ್ರಿ. ಅಂದ್ರೆ ಜಾಸ್ತಿ ದಿನ ಬರ್ತಾವ, ಬೇಗ ಹುಳ ಆಗೋದಿಲ್ಲ. ಈಗ ಈ ಶಾಂಡ್ಗಿನ ನಿಮ್ಗೆ ಹುರಿದು ತೋರಿಸ್ತೇನೆ ಹೆಂಗೆ ಹುರಿಬೇಕು ಇವನ್ನಂತಂದು. ಇವ ಡೀಪ್ ಫ್ರೈ ಮಾಡೋಂಗಿಲ್ಲ, ಜಸ್ಟ್ ಶಾಲೋ ಫ್ರೈ ಮಾಡ್ಬೇಕು, ಜಸ್ಟ್ ರೋಸ್ಟ್ ಮಾಡ್ಕೊಂಡು ತಿನ್ಬೇಕು ರೀ. ಒಂದು ಪ್ಯಾನ್ ಒಳಗೆ ನಿಮ್ಗೆ ಎಷ್ಟು ಬೇಕು ಶಾಂಡ್ಗಿ ಹಾಕೋರಿ. ಆದರೆ ಗ್ಯಾಸ್ ಲೋ ಫ್ಲೇಮ್ ಇಡ್ಬೇಕು, ಹೈ ಫ್ಲೇಮ್ ಇಡಕ್ಕೆ ಹೋಗ್ಬೇಡ್ರಿ, ಬೇಗ ಹೊತ್ತು ಹೋಗ್ಬಿಡ್ತಾವೆ ಇವು. ಆಮೇಲೆ ಒಂದು 2-3 ಸ್ಪೂನ್ ಅಷ್ಟು ಆಯಿಲ್ ಹಾಕಿ ಚಲೋ ಹೊತ್ತಂಗೆ ರೋಸ್ಟ್ ಮಾಡ್ಬೇಕು ರೀ. ಲೋ ಫ್ಲೇಮ್ ಒಳಗೆ ರೋಸ್ಟ್ ಮಾಡ್ಬೇಕು, ಅಂದ್ರೆ ಚಲೋ ಕ್ರಿಸ್ಪ್ ಆಗ್ತವೆ. ಈ ಶಾಂಡ್ಗಿ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತಂದ್ರೆ ಕರ್ಡ್ ರೈಸ್. ಕರ್ಡ್ ರೈಸ್ ಜೊತೆ ಈ ಶಾಂಡ್ಗಿ ಭಾಳ ಟೇಸ್ಟ್ ಅನ್ನಿಸ್ತವೆ. ಈ ರೆಸಿಪಿ ನೀವು ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ, ನನಗೆ ಕಮೆಂಟ್ ಮಾಡಿರಿ ಮತ್ತು ಹೆಂಗಾಗೈತಿ ಅಂತಂದು. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಬೇರೆ ಯಾವುದಾದ್ರೂ ರೆಸಿಪಿ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿರಿ, ನಾನು ಆದಷ್ಟು ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು.